ಜೈ ಶ್ರೀರಾಮ್. ನಾನು ajit Boppanalli. ಒಂದಿಷ್ಟು ದಿವಸಗಳಿಂದ ನೀವು news ಪೇಪರ್ ಬೇಕಾದರೂ ತೆಗೀರಿ ಅಥವಾ news ಚಾನಲ್ ಬೇಕಾದರೂ ಹಾಕಿ, ಈ micro finance ಕಿರುಕುಳದ್ದು ಸುದ್ದಿ ಒಂದಲ್ಲ ಎರಡು ಇದ್ದೇ ಇರುತ್ತೆ. ಅದು ನಾರ್ಮಲ್ ಆಗಿರೋ ಸುದ್ದಿಗಳಲ್ಲ, ಚಿತ್ರ ವಿಚಿತ್ರ ಸುದ್ದಿಗಳನ್ನು ಕೇಳಿದ್ದೀನಿ. micro finance ಕಿರುಕುಳಕ್ಕೆ ಬೆದರಿ ಉಚಿತ ಬಸ್ ಹತ್ತಿ ತವರು ಮನೆ ಸೇರಿಕೊಂಡ ಮಹಿಳೆ, micro finance ಕಿರುಕುಳಕ್ಕೆ ಹೆದರಿ ತನ್ನದೇ ಶಕ್ತಿ ಯೋಜನೆಯನ್ನು ಬಳಸಿ ಮರವೇರಿ ಕುಳಿತ ಮಹಿಳೆ, ಫೈನಾನ್ಸ್ ಅವರ ಭಯಕ್ಕೆ ಇಡೀ ಊರಿಗೆ ಊರನ್ನೇ ಬಿಟ್ಟು ಹೋದ ಗ್ರಾಮಸ್ಥರು, ಅದು ಇದು ಅಂತ. ಇದ್ರ ಬಗ್ಗೆ ಸರ್ಕಾರಕ್ಕೂ ಗಮನಕ್ಕೆ ಬಂದಿದೆ. ಸರ್ಕಾರಕ್ಕೆ ಅನೇಕರು ಮನವಿಯನ್ನು ಮಾಡಿದ್ದಾರೆ, ಇದರಿಂದ ಮುಕ್ತಿ ಕೊಡಿಸಿ ಅಂತ ಬೇಡಿಕೊಂಡಿದ್ದಾರೆ. ನಾನು ಕೇಳೋದು, ಈ ಫೈನಾನ್ಸ್ ಅವರು ಕೊಡದೇ ಇರೋ ಸಾಲಕ್ಕೆ ಏನಾದರೂ ಬಡ್ಡಿ ಹಾಕ್ತಾರಾ? ತಾವು ಕೊಡದೇ ಇರೋ ಸಾಲವನ್ನು ಮರುಪಾವತಿ ಮಾಡಿ ಅಂತ ಹೇಳ್ತಾರಾ? ಇಲ್ಲ ಅಲ್ಲ. ಸಾಲ ಇಸ್ಕೊಂಡ್ಮೇಲೆ ಅದನ್ನು ಕಟ್ಟಬೇಕಾಗುತ್ತೆ. ಹಾಗಂತ micro finance ಅವ್ರನ್ನ ವಹಿಸಿಕೊಂಡು ಬರ್ತಾ ಇಲ್ಲ. ನಂದು ಏನು finace company ಯಾವುದೂ ಇಲ್ಲ. ಈ ಫೈನಾನ್ಸ್ಗಳಲ್ಲಿ ನಿಯಮವನ್ನು ಮೀರಿ ಬಡ್ಡಿಯನ್ನು ಹಾಕ್ತಾ ಇದ್ದರೆ ಅಥವಾ ಮರುಪಾವತಿಯ ವಿಧಾನ ಅವ್ರದ್ದು ಬೇರೆ ಥರ ಇದ್ದರೆ ಅದನ್ನು ಖಂಡಿತ ಸರ್ಕಾರ ಕ್ರಮ ತಗೊಳ್ಬೇಕಾಗುತ್ತೆ. ಬಸವರಾಜ ಬೊಮ್ಮಾಯಿ ಅವರು ಇದ್ದ ಕಾಲದಲ್ಲೋ ಅಥವಾ ಈಗ ಜಿ ಪರಮೇಶ್ವರ್ ಅವರು ಇರೋ ಕಾಲದಲ್ಲೋ ತಗೊಳ್ಳೋ ಥರ ಕಠಿಣ ಕ್ರಮ ಅಲ್ಲ, ನಿಜವಾಗಿಯೂ ಕಠಿಣ ಕ್ರಮವನ್ನು ತಗೋಬೇಕಾಗುತ್ತೆ. ನನಗೆ ಸಾಲ ಅಂತ ಬಂದಾಗ ನನ್ನದೇ ಆದ ಒಂದಿಷ್ಟು ಅಭಿಪ್ರಾಯಗಳಿದ್ದಾವೆ. ಈ ಸುಖ ಸುಮ್ಮನೆ ಯಾವ ಫೈನಾನ್ಸ್ ಆಗಲಿ ಯಾವ bank ಅವರಾಗಲಿ ಈ ರೋಡಲ್ಲಿ ಹೋಗೋನಿಗೆ ಸಾಲವನ್ನು ಕೊಡೋದಿಲ್ಲ. ಸಾಲ ಮರುಪಾವತಿಯ ಶಕ್ತಿ ಇದೆಯಾ ಅಂತ ನೋಡಿಕೊಂಡೆ ಸಾಲವನ್ನು ಕೊಡೋದು. ನಿಮಗೆ ಕನ್ನಡದ ಫೇಮಸ್ ಸಿನಿಮಾ ಎದ್ದೇಳು ಮಂಜುನಾಥದಲ್ಲಿ ಒಂದು ಸೀಕ್ವೆನ್ಸ್ ಇದೆ. ಜಗ್ಗೇಶ್ ಅವರು ಒಂದು ಏನಾದರೂ ಸಂಪಾದನೆ ಮಾಡಬೇಕು, ದುಡಿಮೆ ಮಾಡಬೇಕು ಅಂತ ಒಂದು ಬ್ಯಾಂಕಿಗೆ ಬರ್ತಾರೆ. ಸಾಲದ ಪ್ರೊಸೆಸ್ಗಳು ಹೆಂಗಾಗುತ್ತೆ ಅಂತ ಅದಕ್ಕೆ ಹಾಸ್ಯದ ಲೇಪನ ಹಚ್ಚಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಆದರೆ ಈ ಮೈಕ್ರೋ ಫೈನಾನ್ಸಲ್ಲಿ ಈಸಿಯಾಗಿ ಸಾಲ ಸಿಗುತ್ತೆ. ಯಾಕೆಂದರೆ ಅದು ತುರ್ತಿಗೆ ಬೇಕಾಗಿರುವಂತಹ ಸಾಲ. ಈಗ ನಿಮಗೇನೋ ಫೈನಾನ್ಷಿಯಲ್ ಎಮರ್ಜೆನ್ಸಿ ಬಂದ್ಬಿಡುತ್ತೆ, ಅರ್ಜೆಂಟಾಗಿ 1 ಲಕ್ಷ ದುಡ್ಡು ಬೇಕು. ನಿಮ್ಮದು bank ಅಕೌಂಟ್ ಇದೆ, ಅದು ಸ್ಯಾಲ್ರಿ ಅಕೌಂಟ್ ಆಗಿರ್ಬೋದು, ಸೇವಿಂಗ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಟ್ರಾನ್ಸಾಕ್ಷನ್ಗಳು ಆಗ್ತಾ ಇರೋ ಅಕೌಂಟ್ ಆಗಿರ್ಬೋದು. ಆದರೆ ಅಲ್ಲಿ ನೀವು ಅರ್ಜೆಂಟಾಗಿ 1 ಲಕ್ಷ ಸಾಲ ಬೇಕು ಅಂತ ಹೋದರೆ ಅಲ್ಲಿನ ಓಡಾಟಗಳು, ಪೇಪರ್ ವರ್ಕ್ ತುಂಬಾ ಇರ್ತವೆ. ನಿಮಗೆ ಸಾಲ ಮರುಪಾವತಿ ಮಾಡುವ ತಾಕತ್ತಿದೆಯಾ ಇಲ್ವಾ ಅಂತ ಅವ್ರು ಚೆಕ್ ಮಾಡ್ತಾರೆ. ಹಾಗೆ ಇಮ್ಮಿಡಿಯೇಟಾಗಿ ಯಾರು ಕೂಡ ಲೋನ್ ಕೊಡೋದಿಲ್ಲ. ಆದರೆ ಮೈಕ್ರೋ ಫೈನಾನ್ಸಲ್ಲಿ ಹಾಗಾಗಲ್ಲ. ಸಿಕ್ಕಾಪಟ್ಟೆ ಫೈನಾನ್ಸ್ಗಳು ಇರೋದಕ್ಕೆ ಕ್ವಿಕ್ಕಾಗಿ ಅತ್ಯಂತ ಕಡಿಮೆ ಪೇಪರ್ ವರ್ಕ್ ಇಟ್ಕೊಂಡು ಸಾಲವನ್ನು ಕೊಡ್ತಾರೆ. ಆದರೆ ಬಡ್ಡಿಯನ್ನು ಹೆಚ್ಚಿಗೆ ಹಾಕ್ತಾರೆ. ಫೈನಾನ್ಸ್ ಮಾತ್ರ ಅಲ್ಲ, ಎಲ್ಲ ಕಡೆ ನಡೆಯೋದೇ ಹೀಗೆ. ಈಗ ನೀವು ಬೇರೆ ಯಾವುದೋ ರಾಜ್ಯಕ್ಕೋ ದೇಶಕ್ಕೋ ಹೋಗೋಕ್ಕೆ ಪ್ಲ್ಯಾನ್ ಮಾಡಿರ್ತೀರ.
ಒಂದು 3 ತಿಂಗಳ ಹಿಂದೆನೇ ಪ್ಲ್ಯಾನ್ ಮಾಡಿದ್ದೀರಾ, ಸೊ ವಿಮಾನ ಬುಕ್ ಮಾಡಿ, ಕಮ್ಮಿಲಾಗುತ್ತೆ. ಅದೇ ನಾಳೆನೋ ನಾಡಿದ್ದು ಹೋಗಬೇಕು ಅಂತ ಪ್ರೈಸ್ ಚೆಕ್ ಮಾಡಿ, ಎಷ್ಟು ಡಿಫ್ರೆನ್ಸ್ ಬರುತ್ತೆ. ಹಾಗೆ ಭಾರತದಲ್ಲಿ ತುರ್ತಿಗೆ ಬೆಲೆ ಜಾಸ್ತಿ, ಬೆಲೆಯನ್ನು ಜಾಸ್ತಿ ಕೊಡಬೇಕಾಗುತ್ತೆ. ಫೈನಾನ್ಸ್ ವಿಚಾರಕ್ಕೂ ಹಾಗೇನೆ. ಈಗ ಫೈನಾನ್ಸ್ ಅವರು ಬಂದು ಸಾಲವನ್ನು ತಗೊಂಡಿದ್ರಲ್ಲ, ಅದನ್ನ ವಾಪಸ್ ಮಾಡಿ ಅಂದರೆ, ಇಲ್ಲ ನಾವು ಮಾಡಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಸರ್ಕಾರದ ಹತ್ರ ಹೋಗ್ತೀವಿ, ಪೊಲೀಸ್ ಹತ್ರ ಹೋಗ್ತೀವಿ, ಅದು ಇದು ಅಂತ ಹೇಳಿದ್ರೆ ಆ ಫೈನಾನ್ಸ್ ಮುಚ್ಚೋಗುತ್ತಲ್ಲ. ಅವ್ರದ್ದು ಕೂಡ ಒಂದು ಬಿಸ್ನೆಸ್ಸೇ ಅಲ್ವಾ, ಅವ್ರದ್ದೊಂದು ದುಡಿಮೆ ಅಲ್ವಾ, ಅವರು ಯಾರ್ದೋ ಫ್ಯಾಮಿಲಿಯನ್ನು, ಅವ್ರ ಫ್ಯಾಮಿಲಿಯನ್ನು, ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋರ ಫ್ಯಾಮಿಲಿಯನ್ನು ಸಾಕಬೇಕಲ್ವ. ಸೊ ಸಾಲ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಬ್ಯಾಂಕಲ್ಲಿ ಸಾಲ ಮಾಡೋದು ಮತ್ತು ಈ ಮೈಕ್ರೋ ಫೈನಾನ್ಸಲ್ಲಿ ಸಾಲ ಮಾಡೋದು ಹೆಂಗೆ ಅಂದರೆ, ನಿಮಗೆ ತುಂಬ ಕೆಟ್ಟದಾಗಿ ಹಸುವಾಗಿದೆ, ಒಬ್ಬನು ಬಂದು ಬಿರಿಯಾನಿ ಮಾಡಿಕೊಡ್ಲಾ ಅಂತ ಕೇಳ್ತಾನೆ, ಅಲ್ಲಿ ತನಕ ತಡಿಯೋಕ್ಕೆ ನಿಮ್ಮ ಹತ್ರ ಆಗುತ್ತಾ ಇಲ್ವ ಅಂತ ಡೌಟ್ ಇದೆ. ಇನ್ನೊಬ್ಬ ಮ್ಯಾಗಿ ಕೊಡ್ಲಾ ಅಂತ ಹೇಳ್ತಾನೆ. ನಿಮಗೆ ಆಗ ಬಿರಿಯಾನಿಗಿಂತ ಮ್ಯಾಗಿನ ದೊಡ್ಡದು ಅನಿಸುತ್ತೆ, ಹೊಟ್ಟೆ ತುಂಬಬೇಕಾಗುತ್ತೆ. ಇದೇ ರೀತಿ ಈ ಮೈಕ್ರೋ ಫೈನಾನ್ಸ್ ನಡೆಯೋದು. ಹಾಗಂತ ಅದು ಬೇಕಾಬಿಟ್ಟಿ ಬಡ್ಡಿ ಹಾಕ್ತಾ ಇದೆಯಾ, ಅವರ ಈ ಬ್ಯಾಂಕಿನ ವ್ಯವಹಾರಗಳು ಕಾನೂನಿನ ವಿರುದ್ಧವಾಗಿದೆಯಾ ಅಂತ ಎಲ್ಲ ಫೈನಾನ್ಸ್ಗಳನ್ನು ಕೂಡ RBI control ಮಾಡುತ್ತೆ. ನಿಮಗೆ ಲೋನ್ ಕೊಡುವಾಗ ಅವರೇನೋ ಹೇಳಿದರು, ಲೋನ್ ಇಸ್ಕೊಂಡು ಬಡ್ಡಿ ಕಟ್ಟುವಾಗ ಇನ್ನೊಂದೇನೋ ಹೇಳಿದ್ರು, ಈಗ ಕ್ಲಿಯರ್ ಮಾಡಬೇಕಾದ್ರೆ ಇನ್ನೊಂದೇನೋ ಹೇಳಿದ್ರು. ಇಂಥದ್ದೆಲ್ಲ ಮೋಸಗಳು ಕಂಡು ಬಂದಾಗ ದಯವಿಟ್ಟು ಪೊಲೀಸ್ ಇದೆ, ಸರ್ಕಾರ ಇದೆ, ಹಾಗೆ RBI ಇದೆ, ಇದಕ್ಕೆ ಕಂಪ್ಲೇಂಟ್ ಮಾಡ್ಬೋದು, ಆನ್ಲೈನ್ ಆಫ್ಲೈನ್ ಎರಡೂ ಕಡೆಯಲ್ಲೂ ಕೂಡ. ಹೀಗಾಗಿ ಸಾಲವನ್ನು ಮಾಡೋಕ್ಕಿಂತ ಮುಂಚೆ ನಾವು ಆಲೋಚನೆ ಮಾಡಬೇಕಾಗುತ್ತೆ. ನನಗೆ ಇನ್ನೂ ನಮ್ಮ karnataka ದಲ್ಲಿ ಕೇಸ್ಗಳನ್ನು ನೋಡಿದಾಗ ಈ ಪೇಪರ್ಗಳಲ್ಲಿ ನಾನು ಕೆಲವೊಂದು ಲೈನ್ಸ್ಗಳನ್ನು ನೋಡಿದೆ. ಮಧ್ಯಮ ಮತ್ತು ಬಡವರ್ಗದವರೇ ಟಾರ್ಗೆಟ್ ಅಂತ. ಹ್ಞೂ ಗುರು, ಶ್ರೀಮಂತರ ಸಾಲ ಯಾಕೆ ಮಾಡ್ಕೊಂಡಿರ್ತಾರೆ? ಅವ್ರು ಸಾಲ ಮಾಡಿದ್ರೂ ಕೂಡ ಸಣ್ಣ ಪುಟ್ಟ ಸಾಲ ಇರಲ್ಲ, ತುಂಬ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಹಾಗೆ ಸಾಲ ಮಾಡದೆ ಕಷ್ಟಪಟ್ಟು ದುಡ್ದಿದ್ದಕ್ಕೆ ತುಂಬ ಜನ ಶ್ರೀಮಂತರಾಗಿದ್ದಾರೆ. ಹಾಗಂತ ಮೈಕ್ರೋ ಫೈನಾನ್ಸ್ ಅವ್ರು ಮಾತ್ರ ನಿಮಗೆ ಆಫರ್ ಮಾಡೋದಾ? ನನಗಂತೂ ಇಲ್ಲಿ ತನಕ ಅವ್ರು ಆಫರ್ ಮಾಡಿಲ್ಲ. ತುಂಬ ಆನ್ಲೈನ್ ಅಪ್ಲಿಕೇಶನ್ಗಳಿದ್ದಾವೆ. ಆನ್ಲೈನಲ್ಲಿ ನಿಮ್ಮದು ಪ್ಯಾನ್ ಮತ್ತು ಆಧಾರ್ ನಂಬರ್ ಹಾಕಿದರೆ ಸಾಕು, ನೀವು ಹೇಳಿರೋ ಅಕೌಂಟಿಗೆ ದುಡ್ಡು ಬಂದು ಬಿದ್ದಿರುತ್ತೆ. ಅವರು ನಿಮ್ಮ ಮರುಪಾವತಿಯ ಶಕ್ತಿಯನ್ನು ಕೂಡ ಕೇಳೋದಿಲ್ಲ. ಈ ಬ್ಯಾಂಕ್ಗಳು ನಿಮಗೆ ಆಫರ್ ಕೊಡೋದಿಲ್ವಾ? ಯಾಕೆ ಕೊಡೋದಿಲ್ಲ? ದಿನಕ್ಕೆ 5 ಫೋನ್ ಬರುತ್ತೆ. ಆ್ಯಂಡ್ ಒಂದು ಅಬ್ಸರ್ವ್ ಮಾಡಿದ್ದೀನಿ, ಸಾಲ ಬೇಕಾ ಸರ್ ಅಂತ ಕಾಲ್ ಮಾಡೋದೆಲ್ಲ ಹುಡುಗಿರು, ಸಾಲ ವಾಪಸ್ ಮಾಡಲೇ ಅಂದ್ಕೊಂಡು ಕಾಲ್ ಮಾಡೋದೆಲ್ಲ ಹುಡುಗರು. ಸೊ ಕಾಲಲ್ಲಿ ಮುಗ್ದೋದ್ರೆ ಏನಾಗಲ್ಲ, ಮನೆ ತನಕ ಬಂದರೆ, ವಠಾರ ಎಲ್ಲ ಸೇರಿದ್ರೆ ಗಲೀಜಲ್ಲ. ಈಗ ಏನು ನಮ್ಮ ಸರ್ಕಾರ, ನೀವು ದುಡಿಯೋದೇ ಬೇಡ, ನಾವು ಕೊಡ್ತೀವಲ್ಲ, ಅಕ್ಕಿ ಕೊಡ್ತೀವಿ, ಊಟ ಮಾಡ್ಕೊಳ್ಳಿ, ಬಸ್ ಕೊಡ್ತೀವಿ, ಓಡಾಡ್ಕೊಳ್ಳಿ, 2-2 ಸಾವಿರ ಕೊಡ್ತೀವಿ, ಖರ್ಚಿಗೆ ಇಟ್ಕೊಳ್ಳಿ, ಏನೂ ಖರ್ಚೇ ಇಲ್ಲ. ನನಗೆ ಇನ್ನೂ ಒಂದು ತುಂಬ ಹೆಂಗಸರನ್ನ ನೋಡಿದಾಗ ಮಾಂಗಲ್ಯ ಸರನೆಲ್ಲ CMಗೋ HMಗೋ ಕಳಿಸಿದ್ರಂತೆ.
ಈ ಟಿವಿಲಿ ಮತ್ತು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಕ್ಲೂಡಿಂಗ್ Siddaramaiah, Lakshmi Hebbalkar, dk Shivakumar ಇವರೆಲ್ಲರೂ ಕೂಡ ಅವಾಗವಾಗ ಒಂದಿಷ್ಟು ಪೋಸ್ಟ್ ಹಾಕಿದ್ದಾರೆ. gruhalakshami ಹಣದಲ್ಲಿ ದುಡ್ಡನ್ನು ಉಳಿತಾಯ ಮಾಡಿ ಮನೆಗೆ ಫ್ರಿಡ್ಜ್ ತಂದ ಮಹಿಳೆ, gruhalakshami ಹಣವನ್ನು ಉಳಿತಾಯ ಮಾಡಿ ಗಂಡನಿಗೆ ಬೈಕ್ ಕೊಡಿಸಿದ ಹೆಂಡತಿ, gruhalakshami ಹಣವನ್ನು ಉಳಿತಾಯ ಮಾಡಿ ಮಗನಿಗೆ ವಿಮಾನ ಕೊಡಿಸಿದ ಇನ್ನೊಬ್ಳು, ಈ ಥರದ್ದು ತುಂಬ ಪೋಸ್ಟ್ಗಳನ್ನು ನೋಡಿದ್ದೀನಿ. ಅದೇ gruhalakshami ಹಣದಲ್ಲಿ ಅದು ನೆಟ್ಟಿಗೆ ಬರ್ತಾ ಇದ್ದಿದ್ರೆ EMI ಹೋಗಿರೋದು ಫೈನಾನ್ಸಿಂದು. ಸೊ ಒಂದು ಅವರಿಗೆ ತಲುಪಬೇಕಾದ ಹಣ ತಲುಪ್ತಾ ಇಲ್ಲ, ಹಾಗೆ ಅವರು ಕೆಲಸಕ್ಕೆ ಹೋಗುವ ಇಚ್ಛೆಯನ್ನು ಕಳೆದುಕೊಂಡಿದ್ದಾರೆ. ಇನ್ನೊಂದು ಕಡೆಗೆ ಬರುವ ಅಕ್ಕಿ ಕೂಡ ಮಾರಾಟ ಆಗ್ತಾ ಇದೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಮನೆಗೆ ತರೋದು ದೋಸೆ ಅಕ್ಕಿಗೆ 35 ರೂಪಾಯಿ 36 ರೂಪಾಯಿನೂ ಹಾಕ್ತಾರೆ. ಇದು ಯಾವ ಅಕ್ಕಿ ಅಂತ ಕೇಳಿದ್ರೆ ರೇಷನಲ್ಲಿ ಸಿಗೋ ಅಕ್ಕಿನೇ ಇಲ್ಲಿ ಕೊಟ್ಟು ಹೋಗ್ತಾರೆ. ಅವ್ರು ಈ ಅಕ್ಕಿಯಿಂದ ಊಟ ಮಾಡಲ್ಲ, ಬೇರೆ ಅಕ್ಕಿ ತಗೋತಾರೆ ಅಂತಾರೆ. ಅವರು 35ಕ್ಕೆ ಮಾರ್ತಾರೆ ಅಂದರೆ 30 ರೂಪಾಯಿಗೆ ತಗೋತಾರ, 22ರಿಂದ 25 ರೂಪಾಯಿಗೆ ಮ್ಯಾಕ್ಸಿಮಮ್ ತಗೋಬೋದು. ಅದು ಒಂದು ಕುಟುಂಬದಿಂದ ಒಂದು ತಲೆಗೆ 5 kg ಅಂದ್ಕೊಂಡ್ರು ಕೂಡ ಈ ಒಳ್ಳೆ ಅಕ್ಕಿ ಇವಾಗ 50 ರೂಪಾಯಿ ಒಳಗಡೆ ಯಾವುದೂ ಇಲ್ಲ. ಸೊ ಅಕ್ಕಿ ದುಡ್ಡು ಅಲ್ಲಿಗಲ್ಲಿ ಆಗ್ಬಿಡುತ್ತೆ. ಹೀಗಾಗಿ ಈ ಹಳ್ಳಿ ಕಡೆ ಹೋಗಿ ರೈತರ ಗೋಳು ಒಂದೇ, ನಮಗೆ ಕೃಷಿ ಕೆಲಸಕ್ಕೆ ಕೂಲಿಗಳು ಸಿಗ್ತಾ ಇಲ್ಲ ಅಂತ. ಮುಂಚೆ ಎಲ್ಲ ಈ ಸಮಸ್ಯೆ ಇರಲಿಲ್ಲ, ಇವಾಗ ಶುರುವಾಗಿದೆ. ಯಾಕಾಗಿ? ಅವ್ರ ಹತ್ರ ದುಡ್ಡು ಓಡಾಡ್ತಾ ಇದೆ, ಖರ್ಚುಗಳು ಕಮ್ಮಿ ಆಗಿದೆ. ಅದರ ಜೊತೆಗೆ ಬೇರೆ ಬೇರೆ ಕಮಿಟ್ಮೆಂಟ್ಗಳು ಬಂದಾಗ ಈ ಥರ ಸಾಲಗಳನ್ನು ಮಾಡುವ ಪ್ರಮೇಯ ಬರುತ್ತೆ. ಆ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಒಂದು ಕೆಲಸ ಹಾಗೂ ಒಂದು ನಿರ್ದಿಷ್ಟ ಆದಾಯ ಅಂತ ಬೇಕಾಗುತ್ತೆ. ಆ ಆದಾಯ ಬರದೇ ಇದ್ದಾಗ ತೆಗೆದುಕೊಂಡ ಸಾಲಕ್ಕೆ ಬಡ್ಡಿ ಹೆಚ್ಚುತ್ತಾ ಹೋಗುತ್ತೆ. ಆ ಬಡ್ಡಿ ಹೆಚ್ಚಾದಾಗ ಸಾಲ ವಾಪಸ್ ಕೊಡ್ರಿ ಅಂತ ಕೇಳ್ಕೊಂಡು ಬರೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅವರು ಮೂರು ಬಿಟ್ಟವರು ಊರಿಗೆ ದೊಡ್ಡೋರು ಅನ್ನೋ ಥರದಲ್ಲೇ ವರ್ತನೆ ಮಾಡ್ತಾರೆ. ಯಾಕೆಂದರೆ ದುಡ್ಡು ಅವರಪ್ಪನ ಮನೆದಲ್ವಾ, ಹಾಗಾಗಿ ಅವರಪ್ಪನ ಮನೆ ದುಡ್ಡನ್ನು ನಮಗೆ ಕೊಟ್ಟಿರ್ತಾರಲ್ವಾ, ನಾವು ಅದನ್ನು ಬಳಸ್ಕೊಂಡಿರ್ತೀವಿ. ಅದಕ್ಕೆ ಸರಿಯಾಗಿ ಬಡ್ಡಿನೂ ಕಟ್ಟದೆ ಸಾಲ ಮರುಪಾವತಿ ಮಾಡದೆ ತಲೆ ತಪ್ಸ್ಕೊಂಡು ಓಡಾಡ್ತಾ ಇದ್ದರೆ ಹೇಗೆ? ಅವರು ಕೂಡ ನಾಳೆ ಅವರ ವೆಂಚರ್ನ ದೊಡ್ಡದು ಮಾಡಬೇಕಲ್ಲ, ನಿಮ್ಮ ಹಿಂದೆನೇ ಓಡಾಡ್ಕೊಂಡು ಪೆಟ್ರೋಲ್ ಸುಡ್ತಾ ಇರೋಕ್ಕಾಗುತ್ತಾ ಬೈಕಿಗೆ? ಈಗ ಅಂತೂ ಸರ್ಕಾರದ ಹತ್ರ ಈ ಸಮಸ್ಯೆ ಇದೆ, ಇದಕ್ಕೆ ಒಂದು ಕಾನೂನು ತರೋದೇನೆ ಅಂತ ಸರ್ಕಾರ ಹೇಳ್ತಾ ಇದೆ. ನನಗೆ ಅನಿಸಿದ ಹಾಗೆ ಎಲ್ಲವೂ ಕೂಡ ಏನು RBI ಅಂಡರಲ್ಲೇ ಬರೋದ್ರಿಂದ ಸರ್ಕಾರದಲ್ಲಿ ಬದಲಾವಣೆಗಳನ್ನು ಮಾಡೋಕ್ಕೆ ಆಗೋದಿಲ್ಲ. ಒಂದು ವೇಳೆ ಬದಲಾವಣೆ ಮಾಡ್ಬೋದು, ಅದು ಕೂಡ ಪತ್ರವನ್ನು ಬರಿಬೋದು. ಈಗ ಒಂದಿಷ್ಟು ಮಹಿಳೆಯರು ಈಗ ಸರ್ಕಾರದ ಮುಂದೆ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರಲ್ಲ, ಈಗ ಸಿದ್ದರಾಮಯ್ಯನವರಿಗೆ ಒಂದು ಮಾರ್ಗ ಇದೆ.
ಮೊನ್ನೆ ಖೋ ಖೋ ಟೀಮ್ ಟ್ರೋಫಿಯನ್ನು ಗೆದ್ಕೊಂಡು ಬಂದಾಗ 5 ಲಕ್ಷ ಘೋಷಣೆ ಮಾಡಿದ್ರು siddaramaiahನವರು. ಆದರೆ ಆ ಖೋ ಖೋ ಕಲಿಗಳು ನೀವು ಬೇಡ, ನಿಮ್ಮ ದುಡ್ಡು ಬೇಡ, ನಿಮ್ಮದು ಈ ತಿರುಪೆ ಶೋಕಿನೂ ಬೇಡ ಅಂತ ಆ ದುಡ್ಡನ್ನು ವಾಪಸ್ ಮಾಡಿದ್ದಾರೆ. ನಂಗನ್ಸುತ್ತೆ ಈ ನರಹಂತಕರಾಗೋಕೆ ಕಾಡಿಗೆ ಹೋಗಿದ್ದ ನಕ್ಸಲರಿಗೆ ಸಿಗೋ, ನಮ್ಮಲ್ಲಿ ಈ karnataka ಸರ್ಕಾರದಲ್ಲಿ ಸಿಗೋ ಗೌರವ, ಪ್ರೀತಿ, ಆದರ ನಮ್ಮ ಆಟಗಾರರಿಗೆ ಸಿಗೋದಿಲ್ಲ. ಕ್ರೀಡೆಯಂತೂ ನೀವು ನಿರೀಕ್ಷೆ ಮಾಡಲೇಬೇಡಿ. ಅದನ್ನೆಲ್ಲ ಅವ್ರು ಕಂಡಿಲ್ವಾ? ರೋಸೋಗಿಲ್ವಾ? ಬೇಜಾರಾಗಲ್ವಾ? ಎಂತೆಂಥವರಿಗೂ ಎಷ್ಟೆಷ್ಟೋ ಕೊಟ್ಟು ಸಾಕ್ತೀವಿ ಅನ್ನೋ ಥರದಲ್ಲಿ ಸರ್ಕಾರ ಮಾತಾಡುವಾಗ ದೇಶಕ್ಕಾಗಿ ರಾಜ್ಯಕ್ಕಾಗಿ ಕಷ್ಟಪಟ್ಟು ತರಬೇತಿ ತಗೊಂಡು ಅಲ್ಲಿ ಹೋಗಿ ಆಡಿ ಗೆದ್ದು ಬಂದವರಿಗೆ ಅನ್ಸೋದಿಲ್ವಾ? 5 ಲಕ್ಷನ ಕಾಲಿನ ಕಸ ಥರ ನೋಡಿದ್ದಾರೆ. ಸೊ ಈಗ ಒಂದಿಷ್ಟು ಕುಟುಂಬದ ಸಾಲ ಮರುಪಾವತಿಯ ದುಡ್ಡು ಆ ಖೋ ಖೋ ಪ್ಲೇಯರು ರಿಜೆಕ್ಟ್ ಮಾಡಿರೋದ್ರಿಂದ siddaramai ಅವ್ರ ಹತ್ರ ಇದೆ. ಅದನ್ನು ಒಂದಿಷ್ಟು ಜನರಿಗೆ ಹಂಚಿ, ಬೇಕಾದರೆ ಅಲ್ಲೂ ಕೂಡ ರಿಸರ್ವೇಷನ್ ಲೆಕ್ಕದಲ್ಲೇ ಹಂಚಿ. ರಿಸರ್ವೇಷನ್ ಲೆಕ್ಕದಲ್ಲಿ ನೀವು ಹಂಚಕ್ಕೆ ಹೋಗಲ್ಲ, ಮೊದಲು ನಿಮ್ಮ ವೋಟ್ bank ಇಗೆ ಹಂಚ್ತೀರಾ. ಎಲ್ಲೆಲ್ಲಿ ಯಾರ ಹೆಸರು ಏನೇನಿದೆ, ಎಲ್ಲೆಲ್ಲಿ ಶೇಖ್ ಇದೆ, ಎಲ್ಲೆಲ್ಲಿ ಅಬ್ದುಲ್ಲಾ ಇದೆ, ಇದೆಲ್ಲ ನೋಡ್ತೀರಾ. ಅದೇ ಇದರಲ್ಲಿ ಹಂಚಿದರೆ ಒಂದಿಷ್ಟು ಕುಟುಂಬಗಳು ನಿಟ್ಟುಸಿರು ಬಿಡ್ಬೋದು. ಇದು siddaramai ಅವರಿಗೆ ನಾನು ಕೊಡುವ ಒಂದು ಉಚಿತವಾದ ಐಡಿಯಾ. ಇದಕ್ಕೆ ಯಾವುದೇ ಚಾರ್ಜಸ್ ಇರೋದಿಲ್ಲ. ಹಾಗೆ ನೀವು ಕೂಡ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೂ ಕೂಡ ನಾವು ಯಾವುದೇ ಚಾರ್ಜನ್ನು ಹಾಕ್ತಾ ಇಲ್ಲ. ಇವತ್ತಿಂದ ಹಿಡಿದು ಇನ್ನು ಯಾವತ್ತು ನೋಡಿದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಚಾರ್ಜನ್ನು ಹಾಕೋದಿಲ್ಲ. ಯಾವನಿಗೆ ಗೊತ್ತು, ಹೇಳಿದ್ದೇ ತಪ್ಪಾಯಿತು ಅಂತ ಯೂಟ್ಯೂಬ್ ಅವರು ಪಾಲಿಸಿ ಎಲ್ಲ ಚೇಂಜ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ 5 ರೂಪಾಯಿ, ಗಂಟೆ ಹೊಡಿಯೋಕೆ 10 ರೂಪಾಯಿ ಅಂತ ಮಾಡಿಬಿಟ್ರೆ ಏನು ಮಾಡೋದು? ನಾನು ಹೇಳೋಕ್ಕೆ ಬಂದಿರೋದಿಷ್ಟೇ, ನಮ್ಮ ಶಕ್ತಿಯನ್ನು ನೋಡಿಕೊಂಡು ನಾವು ಸಾಲವನ್ನು ಮಾಡಬೇಕು. ತುರ್ತಾಗಿ ಸಾಲ ಮಾಡುವ ಸನ್ನಿವೇಶ ಎಲ್ಲ ಮನುಷ್ಯನಿಗೂ ಒಂದಲ್ಲ ಒಂದು ಸಮಯದಲ್ಲಿ ಬಂದೇ ಬರುತ್ತೆ. ಅದು ಅಪ್ಪ ಅಮ್ಮನ ಚಿಕಿತ್ಸೆಗೋ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೋ ಇನ್ನೇನೋ ವಿಚಾರಕ್ಕಿರಬಹುದು. ಆದರೆ ಆ ಸಾಲವನ್ನು ಮಾಡಿದ ಮೇಲೆ ಸಾಲವನ್ನು ತೀರಿಸೋಕೆ ನಮ್ಮ ಶಕ್ತಿಯನ್ನು ಮೀರಿ ಕೆಲಸ ಮಾಡಬೇಕು. ಇಲ್ಲ ಕೆಲಸ ಮಾಡಲ್ಲ, ನನ್ನ ಪ್ರೊಫೈಲ್ಗೆ ಈ ಕೆಲಸ ಸರಿ ಹೋಗಲ್ಲ, ಹಾಗೆಲ್ಲ ಆದಾಗ ಸಾಲ ಅನ್ನೋದು ಹನುಮಂತನ ಬಾಲದ ಥರ ಬೆಳೀತಾ ಹೋಗುತ್ತೆ. ಹಜರತ್ ಅಲಿದು ಕಟ್ಟಾಗಿ ತುಂಡಾದಂಗೆ ಆಗೋದಿಲ್ಲ. ಹಾಗಾಗಿ ಕಾಯಕವೇ ಕೈಲಾಸ. ಜೈ ಶ್ರೀರಾಮ್.